ಮಳೆಯಾಗ್ತಿರುವ ಹಿನ್ನೆಲೆ ಸಾಕಷ್ಟು ಪ್ರಮಾಣದ ನೀರನ್ನ ಉಜ್ನಿ ಜಲಾಶಯದಿಂದ ಕರ್ನಾಟಕಕ್ಕೆ ಬಿಡಲಾಗ್ತಿದ್ದು, ಇದೀಗ ಕಲಬುರಗಿ ಜಿಲ್ಲೆಗೆ ಪ್ರವಾಹದ ಪರಿಸ್ಥಿತಿ ಎದುರಾಗಿರುವಂತದ್ದು. ಕಳೆದ 3 ದಿನಗಳಿಂದಲೂ ಕೂಡ ಕಲಬುರಗಿ ಜಿಲ್ಲೆಯ ಸಾಕಷ್ಟು ಹಳ್ಳಿಗಳು ಜಲಾವೃತವಾಗಿ ಸಾಕಷ್ಟು ಸಮಸ್ಯೆಗಳನ್ನ ಇಲ್ಲಿನ ಗ್ರಾಮಸ್ಥರು ಅನುಭವಿಸ್ತಿರುವಂತದ್ದು. ನಾವು ಸದ್ಯ ಕಲಬುರಗಿ ತಾಲೂಕಿನ ಫಿರೋಜಾಬಾದ್ ಗ್ರಾಮದಲ್ಲಿದ್ದೇವೆ. ನೀವು ವಿಡಿಯೋದಲ್ಲಿ ಗಮನಿಸಬಹುದು, ಏನು ಫಿರೋಜಾಬಾದ್ ಗ್ರಾಮದಲ್ಲಿ ದೇವಸ್ಥಾನ ಆಗಿರ್ಬೋದು ಮತ್ತೆ ಶಾಲಾ ಮನೆಗಳು ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂತದ್ದು. 8ರಿಂದ 10 ಅಡಿ ಅಷ್ಟು ನೀರು ಇದೀಗ ತುಂಬಿಕೊಂಡಿರುವಂತದ್ದು. ಇದರಿಂದ ಸಾರ್ವಜನಿಕರು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಿರುವುದು ನೀವು ವಿಡಿಯೋದಲ್ಲಿ ಗಮನಿಸಬಹುದು. ಮನೆ ಸಂಪೂರ್ಣವಾಗಿ ಅರ್ಧ ಪ್ರಮಾಣದಷ್ಟು ಮುಳುಗಡೆಯಾಗಿದ್ದರಿಂದ ಇಲ್ಲಿನ ಜನ ಬೇರೆ ಕಡೆ ಶಿಫ್ಟ್ ಆಗಿ ತಮ್ಮ ಜೀವನವನ್ನ ನಡೆಸ್ತಿರುವುದು. ಹೀಗಾಗಿ ಸಾಕಷ್ಟು ಸಮಸ್ಯೆಗಳನ್ನ ಇಲ್ಲಿನ ಜನ ಅನುಭವಿಸ್ತಿದ್ದಾರೆ ಎನ್ನುವಂತಹ ಆಕ್ರೋಶಗಳು ಕೂಡ ಕೇಳಿಬರ್ತಿದೆ. ಆದ್ರೆ ಜಿಲ್ಲಾಡಳಿತವಾಗಲಿ ಸರ್ಕಾರವಾಗಲಿ ಯಾವುದೇ ಕ್ರಮಕ್ಕೆ ಮುಂದಾಗಿಲ್ಲ ಎನ್ನುವಂತಹ ಆಕ್ರೋಶವನ್ನು ಕೂಡ ಇಲ್ಲಿನ ಗ್ರಾಮಸ್ಥರು ಮಾಡ್ತಿರುವಂತ. ಈ ಕುರಿತು ಮಾತಾಡೋದಕ್ಕೆ ನಮ್ಮ ಜೊತೆ ಕೆಲ ಗ್ರಾಮಸ್ಥರಿದ್ದಾರೆ, ಅವರೊಟ್ಟಿಗೆ ಮಾತಾಡ್ತಾ ಹೋಗ್ತಿದ್ದೀನಿ. ನೀವು ಎಷ್ಟು ದಿನದಿಂದ ಈ ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀರಿ? ಏನೆಲ್ಲ ಸಮಸ್ಯೆಗಳನ್ನ?
4-5 ದಿನ ಆಯ್ತು ಸರ್ ಈ ಸಮಸ್ಯೆ ಬಂದು. ಮತ್ತು ಇಲ್ಲಿಯ ಸ್ಥಳೀಯ ಕ್ಷೇತ್ರದ ಶಾಸಕರು ಯಾರು ಬಂದಿಲ್ಲ ಇಲ್ಲಿಗೆ. ಮೊನ್ನೆ ಇವ್ರು ಬಂದಿದ್ರು, ಯಾರು ತಲಾಟೆ ಅವ್ರು ಬಂದಿದ್ರು. ಅವ್ರು ಬಂದು ಗಂಜಿ ಕೇಂದ್ರ ಅಷ್ಟು ಮಾಡಿಕೊಟ್ಟಿದ್ದಾರೆ. ಮತ್ತೆ ಒಂದು 4-5 ದಿನ ಆಯ್ತು ಸರ್, ನೀರು ಇಷ್ಟೇ ಇದೆ. ಊರಲ್ಲಿ ಲೈಟ್ ಎಲ್ಲ ಈ ಕಡೆ ಎಲ್ಲ ಇಲ್ಲ ಸರ್.
ಈಗ ಎಷ್ಟು ವರ್ಷದಿಂದ ಇದೇ ರೀತಿ ಅನುಭವಿಸ್ತಾ ಇದ್ದಾರೆ? ಕಳೆದ ಬಾರಿ ಕೂಡ ಪ್ರವಾಹ ಆದಾಗ ಇದೇ ಸಮಸ್ಯೆಯನ್ನ ಎದುರಿಸಿದ್ರು. ಈ ಬಾರಿ ಅದೇ.
2021ರಲ್ಲಿ ಪ್ರವಾಹ ಆದಾಗ್ನು ಇದೇ ತರ ಆಗಿತ್ತು ಸರ್. ಅವಾಗ ಬಂದಾಗ ಎಲ್ಲ ಒಂದ್ ಸ್ವಲ್ಪ ಏನು ಇದು ಮಾಡಿದ್ರು. ಹೊಸೂರಲ್ಲಿ ಇದಾರೆ ಸರ್ ಮನೆಗಳು, ಕೆಲವೊಂದಿಷ್ಟು ಜನಕ್ಕೆ ಇದಾವೆ, ಆಲ್ಮೋಸ್ಟ್ ಎಲ್ಲರಿಗೆ ಆಗಿದಾವೆ. ಒಂದು ಹಂಚಿಕೆನೂ ಇದು ಆಗಿದೆ ಅಂತ ಕೇಳ್ಪಟ್ಟಿದ್ದೆವು. ಮತ್ತೆ ಇದು ಊರೆಲ್ಲ ಹೊಲ ಎಲ್ಲ ಮುಳುಗಿದೆ ಸರ್. ಬಹಳಷ್ಟು ಜನ ರೈತರದು ಹೊಲಗಳೆಲ್ಲ ಮುಳುಗಿದೆ. ಅವರಿಗೆ ಪರಿಹಾರ ಕರೆಕ್ಟಾಗಿ ಬಂದ್ರೆ ಅದೊಂದು ಚೆನ್ನಾಗಾಗುತ್ತೆ. ಮತ್ತೆ ಇಲ್ಲಿ ಹೊಸದಾಗಿ ಏನ್ ಮನೆ ಮುಳುಗಿದೆ ಅವರಿಗೆ ಅಷ್ಟು ಮನೆಗಳಾದ್ರೆ ಚೆನ್ನಾಗಾಗುತ್ತೆ.
ಒಟ್ಟು ಎಷ್ಟು ಮನೆಗಳ ಮುಳುಗಡೆ ಆಗಿವೆ?
ಬಹಳಷ್ಟು ಆಗಿದಾರೆ ಸರ್. ನನಗೆ ಅಷ್ಟು ಕೌಂಟಿಂಗ್ ಇಲ್ಲ, ಕೌಂಟಿಂಗ್ ಏನಿಲ್ಲ.
ಈಗ ಜಮೀನುಗಳು ಕೂಡ ಜಲಾವೃತವಾಗಿರುವಂತದ್ದು. ಯಾವ ಏನೆಲ್ಲ ಸಮಸ್ಯೆಗಳನ್ನ ಆಗ್ತಾ ಇದೆ ರೈತರಿಗೆ?
ರೈತರಿಗೆ ದೊಡ್ಡ ತ್ರಾಸ ಆಗ್ಲಕತ್ತದ್ರಿ ಇಲ್ಲಿ. ಮತ್ತ ನೀರ್ ಹೊಳಿ ಬಂದು ನೀರ್ ಮುಳುಗಿ ಎಲ್ಲಾ ಇದು ಬಹಳ ತ್ರಾಸ ಆಗ್ಯದ. ಏನ್ ಪರಿಹಾರ ಕೊಟ್ರೆ ಚಲೋ ಆಗ್ತದ್ರಿ. ಏನೇನ್ ಮಾಡ್ತಾರ ನಮ್ಗೆ ವರ್ಷಾನ ಕಾಲ ಇದೇ ಹಾಡಿ ಅದ ನಮಗ.
ನೀವು ಪ್ರತಿ ಬಾರಿ ಇದೇ ಸಮಸ್ಯೆ ಅನುಭವಿಸ್ತೀವಿ ಅಂತ ಹೇಳಿದ್ರೆ ಯಾರು ಜನಪ್ರತಿನಿಧಿಗಳು, ಜಿಲ್ಲಾಡಳಿತ ಯಾರು ಬಂದಿಲ್ಲ?
ಪ್ರತಿ ಬಾರಿ ಅಲ್ರಿ, ಯಾರು ಬಂದಿಲ್ಲ. ಬರ್ತಾರ್ರಿ ಹೋತಾರ್ರಿ ಸರ್, ಏನಿಲ್ರಿ. ಮೊದಲುನು ಹಿಂಗೆ ಬಂತು, ಇವ್ರನು ವಯಸ್ಸು ಐತ್ರಿ, ನಾವುನು ಅವ್ರ ಹೊಟ್ಟೆ ಹುಟ್ಟಿಗೆ ನಾವುನು ಮುದುಕರಿ ಆಗ್ಲಕತ್ತೀವ್ರಿ. ಇನ್ನೋರಿಗೆ ಪರಿಹಾರ ಇಲ್ರಿ, ನಮ್ ಎಲ್ಲಿನೂ ಶಿಫ್ಟ್ ಇಲ್ಲ. 4-5 ಸಾರಿ ತೊಗರಿಗಳು ಬಿತ್ತಿದೀವ್ರಿ, ಹತ್ತಿನೂ ಕೊಳತದು ತೊಗರಿನೂ ಕೊಳತದು. ಮುಂದ್ ಬಿತ್ತಲಕ್ಕ ಬಲ್ಯಕ್ ಬೀಜ ಇಲ್ರಿ. ರೈತರು ಸಾಲ ಮನ್ನಾ ಮಾಡ್ಬೇಕ್ರಿ, ರೈತರಿ ಆಯ್ತು ಜನರಿಗೆ ಎಲ್ಲರ ಶಿಫ್ಟ್ ಮಾಡ್ಬೇಕ್ರಿ. ಅನ್ನದಾನೇಶ್ವರ ಮಠ ರೀ, ಆದಿಬಸವಣ್ಣಪ್ಪನ ಗುಡಿ ರೀ, ದನಗುಣ ಬಸವಣ್ಣಪ್ಪ ರೀ, ಈಶ್ವರ ಗುಡಿ ರೀ, ಮಹಾಲಕ್ಷ್ಮಿ ಗುಡಿ ರೀ, ಹನುಮನ್ ದೇವ್ರಿ, ಹೊಳೆಬಲ್ಲಿ ದ್ಯಾಮಯ್ಯ ಗುಡಿನೂ ಅದ ರೀ. ಆ ದ್ಯಾಮಯ್ಯ ಗುಡಿ ಬಲ್ಯಕ್ ಏನು ಮಾಡ್ಲಕ್ಕ ಊಟ ಮಾಡಕ್ ಏನೇ ಒಂದ್ ಇದು ಮಾಡಿದ್ರು ಅಲ್ಲಿ ಮಾಡ್ಲಕ್ಕ ಉಳ್ಳಾಕ ಜಾಗ ಇಲ್ರಿ. ಅಲ್ಲಿನೂ ಕೂಡ ಜರ ಏನ್ರ ಸರ್ಕಾರ ಅಂತಾರ ನಮ್ಗ್ ಇದು ಮಾಡಿ ಕೊಡ್ಬೇಕ್ರಿ. ರೈತರು ಸಾಲ ಮನ್ನಾ ಮಾಡ್ಬೇಕ್ರಿ. ಆಯ್ತು, ರೈತರಿಗೆ ಮುಂದ್ ಬಿತ್ತಲ ಬೀಜ DAP ನಮಗ್ ಇದು ಮಾಡಿ ಕೊಡ್ಬೇಕ್ರಿ. ಎಲ್ಲಾ ಜನರಿಗೆ ಅಂತಾರ ಒತ್ತಡ ಶಿಫ್ಟ್ ಮಾಡಿ ಇದೇ ಕತಿ ಹೇಳ್ಕೊತ ಹೋಗ್ಬಾರ್ದ್ರಿ. ಕತಿ ಬಂದ್ ರೈತರು ದೇಶದ ಬೆನ್ನೆಲುಬು ಅಂತ ಹೇಳ್ತಾರ್ರಿ. ರೈತರು ಬೆನ್ನೆಲುಬಿನ ಮೇಲೆ ನಿಂತ ಕೇಸಿನ ಭಾಷಣ ಮಾಡ್ತಾರ್ರಿ ಇವ್ರು. ಏನ್ ಇವ್ರು ಇದು ಮಾಡಲ್ರಿ. ಅಲ್ಲಿ ಏನ್ ಮಾಡ್ತಾರ್ರಿ, ಏನ್ ಮಾಡತ್ತಾರ, ಮ್ಯಾಲ್ ಕುಂತ ಕೇಸಿನ ದೇಶದ ರೈತರು ಬೆನ್ನೆಲುಬು ಮೇಲೆ ಕುಂತು ಜನಗಣತಿ ಮಾಡ್ಲಾಕತ್ತಾರ್ರಿ ಇವ್ರಿ. ಜಾತಿ ಪೀತಿ ತೊಗೊಂಡ್ ಏನ್ ಮಾಡ್ತಾರಿ, ಇದ್ದಿದ್ ಒಂದೇ ಜಾತಿ ಅದ. ಆದ್ರ ರೈತರು ಮಾಡಿ ಇಟ್ಟಾಗೆ ಇವ್ರು ಕೂಳು ತಿಂತಾರ್ರಿ. ಅನ್ನ ಬಿಟ್ಟು ಏನಾರ ತಿಂತಾರನ್ರಿ ಇವ್ರು? ಮೊದಲಂತ್ರ ಮಾಡ ಅಂತ ಹೇಳ್ರಿ ರೈತರಿಗೆ, ಅವಾಗ ನಿಮ್ಗೆ ಇದು ಇರ್ತದ. ಮ್ಯಾಲ್ ರೈತರು ಹಾಕಿದ್ರೆ ಓಟ ನಿಮಗ, ಇಲ್ಲ
ಸರ್ಕಾರಕ್ಕೆ ಏನೇ ಆಗ್ರಹ ಮಾಡ್ತಾರೆ ರೈತರ ಸಂಬಂಧ?
ಮೊದಲು ರೈತರಿಗೆ ಜನರಿಗೆ ಚಂದ ಇಟ್ರ ಅಂತಂದ್ರ ಅವ್ರು ಚಂದ ಇರ್ತಾರ್ರಿ. ಇಲ್ಲಿಲ್ಲ ಅಂದ್ರ ಅವ್ರು ಚಂದ ಸಾಯಲ್ರಿ ಅವ್ರು.
ಇದಿಷ್ಟು ಗ್ರಾಮಸ್ಥರ ಆಕ್ರೋಶವಾಗಿರುವಂತದ್ದು. ಪ್ರತಿ ಬಾರಿ ಕೂಡ ಪ್ರವಾಹ ಬಂದಾಗ ಇದೇ ಪರಿಸ್ಥಿತಿಯನ್ನ ನಾವು ಎದುರಿಸ್ತಿದ್ದೇವೆ. ಇದಕ್ಕೆ ಶಾಶ್ವತ ಪರಿಹಾರವನ್ನು ಸರ್ಕಾರ ಕಲ್ಪಿಸಿಕೊಡ್ಬೇಕು. ಹಾಗೂ ರೈತರ ಜಮೀನುಗಳು ಕೂಡ ಸಾಕಷ್ಟು ನೀರು ಹೋಗಿದ್ರಿಂದ ಸಾಕಷ್ಟು ಪ್ರಮಾಣದ ಹಾನಿ ಒಳಗಾಗಿದೆ. ಹೀಗಾಗಿ ಸರ್ಕಾರ ರೈತರ ಪರವಾಗಿ ಕೂಡ ಕ್ರಮವನ್ನ ಕೈಗೊಳ್ಳಬೇಕು ಎನ್ನುವಂತ ಆಗ್ರಹವನ್ನ ಅವ್ರು ಮಾಡ್ತಿದ್ದಾರೆ. Srikanth Biral, guarantee news, Kalaburagi.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.